ಕೋವಿಡ್ ಸಂದರ್ಭದಲ್ಲಿ BJP ಸರ್ಕಾರ ಸಾವಿರಾರು ಕೋಟಿ ಲೂಟಿ ಹೊಡೆದಿದೆ ಎಂದು Congress ನ ಹಿರಿಯ ಶಾಸಕ ShamanurShivashankarappa ಹೇಳಿದರು. davanagere ಜಿಲ್ಲಾಸ್ಪತ್ರೆಯ ಆವರಣದಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಕೋವಿಡ್ ಸಂದರ್ಭದಲ್ಲಿ ಯಂತ್ರೋಪಕರಣಗಳನ್ನು ಖರೀದಿ ಮಾಡದೆ BJP ಯವರು ಹಣ ತಿಂದು ಹಾಕಿದ್ದಾರೆಂದು ಆಕ್ರೋಶ ಹೊರಹಾಕಿದರು. ಕೋವಿಡ್ ಸಂದರ್ಭದಲ್ಲಿ BJP ಮಾಡಿದ ಅವ್ಯವಹಾರ ಈಗ ಬೆಳಕಿಗೆ ಬರುತ್ತಿವೆ. ಇನ್ನು ಕೋವಿಡ್ ಕಾಲದಲ್ಲಿ ಎಲ್ಲರಿಗೂ ಲಸಿಕೆ ಕೊಡಲು ಆಗಲಿಲ್ಲ. ಆಗ ನಾವು ನಮ್ಮ ಕುಟುಂಬದಿಂದ 6 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕೋವಿಡ್ ಲಸಿಕೆ ವಿತರಿಸಿದ್ದೇವೆ ಎಂದರು. ಇದೇ ಕಾರಣಕ್ಕೆ 40% ಕಮಿಷನ್ ಸರ್ಕಾರ ಎಂದು ನಾವು BJP ಸರ್ಕಾರವನ್ನ ಕರೆದಿದ್ದು ಎಂದರು. ಈಗ ನಮ್ಮ ಸರ್ಕಾರದ ವಿರುದ್ಧ BJP ಯವರು ಆರೋಪ ಮಾಡುವ ಮೂಲಕ ವಾಗ್ದಾಳಿ ನಡೆಸುತ್ತಿದ್ದು, BJP ಗೆ ಯಾವುದೇ ನೈತಿಕತೆ ಇಲ್ಲ ಎಂದು ShamanurShivashankarappa BJP ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದರು.
ನಾವೆಲ್ಲ ನೋಡ್ತಾ ಇದ್ದೇವೆ, ಪತ್ರಿಕೆಗಳಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, bengaluru ಲ್ಲಿ ಏನು ಅವ್ಯವಹಾರ ಮಾಡಿದ್ದಾರೆ ಕೊರೋನಾ ಸಂದರ್ಭದಲ್ಲಿ ಅಂತೇಳಿ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಹೊಡೆದಾರೆ ಹಿಂದಿನ ಸರ್ಕಾರದವರು. ಅದು ಈಗೆಲ್ಲ ಹೊರ ಬೈಲಿ ಬರ್ತಾ ಇದಾವೆ. ಉಪಕರಣ ಇಲ್ದಲೇ ಬಿಲ್ ಪಾವತಿ ಆಗಿದಾವೆ. ಇಂಥವೆಲ್ಲ ಅವ್ಯವಹಾರಗಳೆಲ್ಲ ನಡೆದವು. ಇಂಥವೆಲ್ಲ ಆಗಬಾರ್ದು. ಅದಕ್ಕೋಸ್ಕರವಾಗಿ 40% ನಮ್ಮ ಸರ್ಕಾರ ಈಗ 100% ಅಂತ ಹೇಳ್ತಾರೆ. ಅವ್ರು ತಿಂದು ತೇಗಿ ಎಲ್ಲ ಮುಗಿದೋಗೈತಿ, ಈಗಿದ್ನ ಹೇಳ್ತಾ ಇರ್ತಾರೆ. ಆಮೇಲೆ ನಾವೆಲ್ಲ ನೋಡ್ತಾ ಇದ್ದೇವೆ, ಪತ್ರಿಕೆಗಳಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, bengaluru ಲ್ಲಿ ಏನು ಅವ್ಯವಹಾರ ಮಾಡಿದ್ದಾರೆ ಕೊರೋನಾ ಸಂದರ್ಭದಲ್ಲಿ ಅಂತೇಳಿ ಸಾವಿರಾರು ಕೋಟಿ ರೂಪಾಯಿ ದುಡ್ಡು ಹೊಡೆದಾರೆ ಹಿಂದಿನ ಸರ್ಕಾರದವರು. ಅದು ಈಗೆಲ್ಲ ಹೊರ ಬೈಲಿ ಬರ್ತಾ ಇದಾವೆ. ಉಪಕರಣ ಇಲ್ದಲೇ ಬಿಲ್ ಪಾವತಿ ಆಗಿದಾವೆ. ಇಂಥವೆಲ್ಲ ಅವ್ಯವಹಾರಗಳೆಲ್ಲ ನಡೆದವು. ಇಂಥವೆಲ್ಲ ಆಗಬಾರ್ದು. ಅದಕ್ಕೋಸ್ಕರವಾಗಿ 40% ನಮ್ಮ ಸರ್ಕಾರ ಈಗ 100% ಅಂತ ಹೇಳ್ತಾರೆ. ಅವ್ರು ತಿಂದು ತೇಗಿ ಎಲ್ಲ ಮುಗಿದೋಗೈತಿ, ಈಗಿದ್ನ ಹೇಳ್ತಾ ಇರ್ತಾರೆ. ಆಮೇಲೆ.